ನಾನು ಮೂವತ್ತು ಮೂವತ್ತೈದು ಮೂವತ್ತೆರಡು ವರ್ಷದಿಂದ ಗಣೇಶನ ವ್ಯಾಪಾರ ಮಾಡ್ಕೊ ಬರ್ತಾ ಇದ್ದೀನಿ. ನಮ್ಮ ಹತ್ರ ಮೂರು ಇಂಚಿಂದ ಹಿಡ್ದು ಹದಿನೈದು ಅಡಿ ಗಂಟ ಗಣಪತಿಗಳು ಸಿಗುತ್ತೆ. ಪೇಪರ್ದು, ಮಣ್ಣಿಂದು ಜಾಸ್ತಿ ಸಿಗುತ್ತೆ. ನಮ್ಮ ಹತ್ರ ಎಲ್ಲ ಥರದ ಗೌರಿ ಸಿಗುತ್ತೆ. ಇಲ್ಲಿ ಮಣ್ಣಿಂದು ಜಾಸ್ತಿ ನಮ್ಮ ಹತ್ರ ಎಲ್ಲ ವೆರೈಟೀಸ್ ಒಂದು ನೂರೈವತ್ತು ವೆರೈಟೀಸ್ ಸಿಗುತ್ತೆ. ನಮ್ಮ ಹತ್ರ ಯಾವುದೇ ಥರದ್ದು ಪಿ ಒ ಪಿ ಅಂತ ಗಣೇಶ ಇಲ್ಲ, ಪೇಪರ್ ಗಣೇಶ ತುಂಬ ಇದೆ ನಮ್ಮ ಹತ್ರ. ಎಲ್ಲ ವೆರೈಟೀಸು ಇದೆ. ನೂರು ರೂಪಾಯಿಂದ ಶುರು ತೊಂಬತ್ತು ಸಾವಿರ ರೂಪಾಯಿ ಗಂಟ ನಮ್ಮ ಹತ್ರ ಎಲ್ಲ ಥರ ಗಣಪತಿಗಳು ಸಿಗುತ್ತೆ. ನಾನು ಮೂವತ್ತು ವರ್ಷದಿಂದ ಗಣೇಶನ್ ಮಾಡ್ಕೊ ಬರ್ತಾ ಇದ್ದೀನಿ. ಹೋದ ವರ್ಷ, ಈ ವರ್ಷ ಎರಡು ವರ್ಷದಿಂದ ಸ್ವಲ್ಪ ಬಿಸ್ನೆಸ್ ಕಮ್ಮಿ ಇದೆ. ಇವರು ರಾಜಕೀಯದ್ದು ಎಮ್ ಎಲ್ ಎ ಸಾಹೇಬರು ಕೊಡ್ತಾ ಇದ್ದಾರೆ, ಇನ್ನೊಬ್ರು ಕೊಡ್ತಾ ಇದ್ದಾರೆ. ಅದರಿಂದ ಸ್ವಲ್ಪ ಬಿಸ್ನೆಸ್ ಕಮ್ಮಿ ಇದೆ. ಉಚಿತ ಗಣೇಶನ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ ಜನ. ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಬಂಡವಾಳ ಹಾಕಿದ್ದೀನಿ. ಇವತ್ತು ಅದು ವಾಪಸ್ ದುಡ್ಡು ನೋಡೋದೇ ಕಷ್ಟ ಆಗ್ತಾ ಇದೆ. ನಾವು ತಿರುಪತಿಯಿಂದ ತರಿಸ್ತೀನಿ, ತಮಿಳ್ನಾಡಿಂದ ತರಿಸ್ತೀನಿ, ಬೆಂಗಳೂರಿಂದ ತರಿಸ್ತೀನಿ, ಹೈದ್ರಾಬಾದಿಂದ ತರಿಸ್ತೀನಿ, ಎಲ್ಲ ಎಲ್ಲ ಕಡೆಯಿಂದ ಕಲ್ಕತ್ತಾದಿಂದ ತರಿಸ್ತೀನಿ. ಎಲ್ಲ ಥರದ ಗಣಪತಿನೂ ಸಿಗುತ್ತೆ ನನಗೆ. ವೆರೈಟೀಸ್ ಒಂದು ಇನ್ನೂರೈವತ್ತು ವೆರೈಟೀಸ್ ಸಿಗುತ್ತೆ ನನಗೆ. ಹಬ್ಬಕ್ಕಿಂತ ಐದು ತಿಂಗಳು ಮುಂಚೆನೇ ಪ್ರಿಪೇರ್ ಆಗ್ತೀನಿ ನಾನು. ಐದು ತಿಂಗಳು ಮುಂಚೆ ಅಡ್ವಾನ್ಸ್ ಕೊಡ್ತೀನಿ, ಡಿಸೈನ್ಗೆ ಹೋಗ್ತೀನಿ, ಪೇಂಟ್ ನೋಡೋಕೆ ಹೋಗ್ತೀನಿ, ವೆರೈಟೀಸ್ ನೋಡೋಕೆ ಹೋಗ್ತೀನಿ. ಎಲ್ಲ ನಾಲ್ಕು ತಿಂಗಳು ಐದು ತಿಂಗಳು ಮುಂಚೆಯಿಂದನೇ ಶುರು ಮಾಡಿ ಹಬ್ಬಕ್ಕೆ ಪ್ರಿಪೇರ್ ಮಾಡಿರ್ತೀವಿ. ಈ ಫ್ರೀ ಕಾನ್ಸೆಪ್ಟಿಂದ ನಮಗೆ ಭಾಳ ನೋವಾಗ್ತಾ ಇದೆ. ಅದೇ ಫ್ರೀ ಕೊಡೋರು ಇನ್ನೂ ಹತ್ತು ಜನ ಉಟ್ಕೊಳ್ಳಿ, ದೇವ್ರ ಕೈ ಮುಗಿಯೋಣ, ಆದರೆ ತೊಂದರೆ ಆಗ್ತಾ ಇದೆ. ಇಲ್ಲಿವರೆಗೂ ಒಂದು ಎರಡು ಕೋಟಿ ರೂಪಾಯಿಂದ ವಹಿವಾಟು ನಡೀತಾ ಇತ್ತು. ಇವರೇ ಒಂದು ಎರಡು ಕೋಟಿ ರೂಪಾಯಿಂದು ಗಣೇಶ ಫ್ರೀ ಕೊಡ್ತಾ ಇರೋದ್ರಿಂದ ವಹಿವಾಟು ಸ್ಥಗಿತ ಆಗಿದೆ. ಅದಕ್ಕೆಲ್ಲ ಬಾಡಿಗೆ ಕಟ್ಟಿ ವರ್ಷ ಪೂರ್ತಿ ಬಾಡಿಗೆ ಕಟ್ಟಕ್ಕಾಗಲ್ಲ, ಒಂದ್ ವರ್ಷ ಪೂರ್ತಿ ಇರಲ್ಲ, ಡಮ್ಮಿ ಆಗುತ್ತೆ, ಕಲರ್ ಡಲ್ ಆಗುತ್ತೆ, ಎಲ್ಲ ಎಲ್ಲಾ ತರದ್ದು ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಬಡ್ಡಿ ಕಟ್ಟಕ್ಕಾಗಲ್ಲ, ಜಾಗಕ್ಕೆ ಬಾಡಿಗೆ ಕಟ್ಟಕ್ಕಾಗಲ್ಲ, ಅದನ್ನ ನೋಡ್ಕೊಳಕ್ಕಾಗಲ್ಲ.
ನಾವು ಕೇಳ್ಕೊಳ್ಳೋದು ಒಂದೇ, ಫ್ರೀ ಕೊಡ್ಲಿ ಬೇಡ ಅಂತಲ್ಲ, ಆದ್ರೆ ಮುಂಚಿತವಾಗಿ ಹೇಳ್ಕೊಟ್ರೆ ನಮ್ಗೆ ಭಾರಿ ಅನುಕೂಲ ಆಗುತ್ತೆ. ನಮ್ಗೆ ಹೋಲ್ಸೇಲ್ನು ಲಾಸ್ ಆಗಿದೆ, ಹೋಲ್ಸೇಲ್ನು ಎಲ್ಲ ಹೇಳಿದೀವಿ. ದಯವಿಟ್ಟು ನಾವು ಕೇಳ್ಕೊಳ್ಳೋದೇನು ಅಂದ್ರೆ ಮುಂಚಿತವಾಗಿ ಹೇಳಿದ್ರೆ ನಾವ್ ಏನಾರ ಒಂದು ಮಾಡ್ಬೋದು. ಹೋಲ್ಸೇಲ್ನು ತುಂಬಾ ಲಾಸ್ ಆಗಿದೆ. ಈ ಸಲ ಇವಾಗ ರೀಸೆಂಟ್ ಆಗಿ ಹೇಳಿದ್ದಾರೆ, ನಮ್ಗೆ ಭಾರಿ ತೊಂದರೆ ಆಗ್ತಾ ಇದೆ. ಪರಿಹಾರವಾಗಿ ಏನಾರು ಸ್ವಲ್ಪ ಕೊಟ್ರೆ ಭಾರಿ ಅನುಕೂಲ ಆಗುತ್ತೆ. ಎಲ್ಲ ತಗೊಂಡಿರೋರೆಲ್ಲ ವಾಪಸ್ ಕೊಟ್ಟಿದ್ದಾರೆ, ಬೇಡ ಬೇಡ ಗೌರಿ ಕೊಟ್ಬಿಡಿ, ಇಲ್ಲ ರಿಟರ್ನ್ ದುಡ್ಡು ಕೊಡಿ ಅಂತ. ಫ್ರೀಯಾಗಿ ಕೊಡ್ತಾರೆ, ದುಡ್ಡೇನಕ್ಕೆ ಅಂತ ಕೇಳ್ತಾರೆ. ದುಡ್ಡು ಕೊಟ್ಬಿಟ್ಟು ನಾವ್ ಯಾಕೆ ತಗೋಬೇಕು, ಫ್ರೀಯಾಗಿ ಕೊಡ್ತಾ ಇದಾರೆ ಅಂತ ಕೇಳ್ತಾರೆ. ಅದರಿಂದ ತುಂಬಾ ಲಾಸ್ ಆಗ್ತಾ ಇದೆ. ಅದರಿಂದ ನಮ್ನು ಸ್ವಲ್ಪ ನೋಡಿ ಪರಿಹಾರ ಮಾಡ್ಕೊಡ್ಲಿ ಅಂತ ನಾವು ಕೇಳೋದು.
ನಾವು ಇಪ್ಪತ್ತೈದು ವರ್ಷದಿಂದ ಮಾರ್ತಾ ಇದೀವಿ ಸರ್. ಇಪ್ಪತ್ತೈದು ವರ್ಷದಿಂದ ಮಾರ್ತಾ ಇದೀವಿ. ಮುಂದಾಗೆ ಅವ್ರು ಹೇಳಿದ್ರೆ ನಾವು ಗಣೇಶ ತಂದ್ಬಿಡ್ತಾನೆ ಇರ್ಲಿಲ್ಲ. ಗಣೇಶನ ವ್ಯಾಪಾರನೇ ಇಲ್ಲ ಸರ್. ಎಲೆಕ್ಷನ್ ಫ್ರೀ ಕೊಡ್ತಾವ್ರ ನೋಡಿ, ವ್ಯಾಪಾರ ಇಲ್ಲ, ಯಾರು ಗಿರಾಕಿನೇ ಬರ್ತಾ ಇಲ್ಲ ಸರ್. ತಂದ್ ಮಾಡಿಕೊಂಡು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಹಿಂಗ್ ಮಾಡಿದ್ರೆ ಏನ್ ಸರ್ ಮಾಡೋದು? ಗಿರಾಕಿ ಯಾರು ಬರ್ತಾನೆ ಇಲ್ಲ, ವ್ಯಾಪಾರನೂ ಆಯ್ತಾ ಇಲ್ಲ. ಓ ಹಾ, ಹೋದ ವರ್ಷನೂ ವ್ಯಾಪಾರನೂ ಇಲ್ಲ ಸರ್, ಎಲ್ಲ ಲಾಸ್ ಆಯ್ತು. ಈ ಸಲ ನನಗೆ ಗಿರಾಕಿ ಯಾರು ಬರ್ತಾನೆ ಇಲ್ಲ.
ಎಲ್ಲೆಲ್ಲಿಂದ ಗಣೇಶನ ಖರೀದಿ ಮಾಡ್ಕೊಡ್ತೀರಾ?
ನಾವು ಎಲ್ಲಿ ಮಾಡ್ತಾರೆ ಬೇರೆ ಕಡೆಯಿಂದ ತಗೊಬರೋದು ಸರ್, ನಾವು ಹ್ಮ್, ಬೇರೆ ಊರಿಂದ ತರೋದು ಸರ್.
ಬೇರೆ ಊರುಗಳಿಂದ?
ಹೌದು ಸರ್, ಐದು ಲಕ್ಷ ಲಾಸ್ ಆಗೈತೆ ಹೋದ ಸತಿ ಸರ್. ಹ್ಮ್, ಈ ಸಲನೂ ವ್ಯಾಪಾರನೇ ಇಲ್ಲ ಸರ್. ಹಾ, ಮುಂದಾಗಿ ಹೇಳಿದ್ರೆ ಹೆಂಗೋ ಇದು ಮಾಡ್ಬೋದಾಗಿತ್ತು, ತಂದ್ಮೇಲೆ ಕೊಡ್ತೀನಿ ಅಂತ ಕೊಡ್ತಾವ್ರೆ. ಇವಾಗ ಗಣೇಶನ್ ತಂದ್ಬಿಟ್ಟು ವ್ಯಾಪಾರ ಆಗದೆ ಏನ್ ಸಹ ಮಾಡೋದು ನಾವು?